ಎಸ್, ನೀವು ನೋಡ್ತಾ ಇದ್ದೀರಾ, ಕಳೆದ 3-4 ದಿನಗಳಿಂದ ಇದೇ ಆಗ್ತಾ ಇದೆ. ದರ್ಶನ್ ಅವರು ಗೊಮ್ಮಿದ್ರು ಅಂತ ಬೈದ್ರು, ಅಯ್ಯೋ ತಗಡೆ ಅಂತ ಬೈದ್ರು. ಸೊ ಅದಕ್ಕೆ ಒಂದಷ್ಟು ಸಂಘಗಳು ರೊಚ್ಚಿಗೆದ್ರು. ಈಗ ನೀವು ಸಹ ದರ್ಶನ್ ಅವರ ವಿರುದ್ಧ ಕಂಪ್ಲೇಂಟ್ ಅನ್ನ ದೂರನ್ನ ದಾಖಲಿಸಿದ್ರಿ. ಸೊ ಯಾವ ಕಾರಣಕ್ಕಾಗಿ?
ಅವರು ಮಹಿಳೆಯರಿಗೆ ಕೆಟ್ಟ ಕೆಟ್ಟ ಪದಗಳನ್ನೆಲ್ಲ ಬಳಸಿದ್ದಾರೆ. ಒಂದು ಮೊನ್ನೆ ಶ್ರೀರಂಗಪಟ್ಟಣದಲ್ಲಿ ಆ ಸ್ವಾಮೀಜಿ ಜೊತೆ ಕೂತ್ಕೊಂಡಿದ್ದಾರೆ, ಮತ್ತೆ ಸುಮಲತಾ ಅವ್ರ ಜೊತೆಯಲ್ಲಿದ್ದಾರೆ. ಆ ಟೈಮಲ್ಲಿ ಅವಳು ಬರ್ತಾಳೆ, ಇವಳು ಹೋಗ್ತಾಳೆ, ಯಾರನ್ನ ಅವಳು ಬರ್ತಾಳೆ ಇವಳು ಯಾರು ಅವಳು ಇವಳು ಅನ್ಸ್ಕೊಳಕ್ಕೆ? ಅವರು ತಾಯಿನ ಈ ತರ ಅಂತಾರ ಮನೆಯಲ್ಲಿ, ಅವ್ರ ತಂಗಿನ ಈ ತರ ನಡ್ಸ್ಕೋತಾರ ಹೇಳಿ ಮೇಡಮ್? ನಮಗೂ ಇಷ್ಟು ದಿನ ನಾವು ಸಹಿಸ್ಕೊಂಡು ಸುಮ್ಮನೆ ಇದ್ವಿ. ಲಾಸ್ಟ್ ಟೈಮು ಅವ್ರ ಹೆಂಡ್ತಿಗೆಲ್ಲ ಸಿಗರೇಟಲ್ಲಿ ಸುಟ್ಟಾಗ ಅದೆಲ್ಲ ನಾವು ಸುಮ್ಮನೆ ಇದ್ವಿ. ಈಗ ನಮ್ಗೆ ತಡ್ಕೊಳಕ್ ಆಗ್ಲಿಲ್ಲ. ಯಾಕೆಂದ್ರೆ ಅವ್ರ ಕಾಮೆಂಟ್ಸ್ ಅಲ್ಲಿ ನೋಡಿದ್ರೆ ಅವರು ಮನೆಯ ನಮ್ಮ ಮಹಿಳಾ ಮಣಿಗಳಿಗೆ ಕೆಟ್ಟದಾಗಿ ಅವ್ರ ಅಭಿಮಾನಿಗಳೆಲ್ಲ ಕಾಮೆಂಟ್ ಮಾಡ್ತಾ ಇದ್ದಾರೆ. ಅದೆಲ್ಲ ತುಂಬಾ ವರ್ಸ್ಟ್ ಅಲ್ವಾ? ಅವ್ರು ಚೆನ್ನಾಗಿದ್ರೆ ಅವ್ರ ಅಭಿಮಾನಿಗಳು ಚೆನ್ನಾಗಿರ್ತಾರೆ. ಯಾಕಂದ್ರೆ ಅವರೊಬ್ರು ಸೆಲೆಬ್ರಿಟಿ, ಆ ಸೆಲೆಬ್ರಿಟಿ ನೋಡ್ಬಿಟ್ಟು ಇನ್ನು 10 ಜನ ನೋಡಿ ಕಲ್ತ್ಕೋಬೇಕು. ಸಾಮಾನ್ಯ ವ್ಯಕ್ತಿ ಆದ್ರೆ ಏನೋ ಮಾತಾಡ್ತಾನೆ ಬಿಡು ಹೋಗ್ಲಿ ಅಂತ ನಾವು ಸುಮ್ಮನೆ ಇರ್ಬೋದಾಗಿತ್ತು. ಒಬ್ಬ ಸೆಲೆಬ್ರಿಟಿ ಅವರು ಮೇಲ್ ಬಂದಿದ್ದಾರೆ, ಅವರು ತುಂಬಾನೇ ಎಲ್ಲಾ ಫಿಲಮ್ ಇಂಡಸ್ಟ್ರಿಯಲ್ಲಿ ತುಂಬಾ ಮುಂದೆ ಇದ್ದಾರೆ. ಮೊನ್ನೆ ಕಾಟೇರ ಫಿಲಮ್ ಅಲ್ಲಂತೂ ಅವ್ರನ್ನ ನೋಡೋದಕ್ಕೆ ಹತ್ತತ್ತು ಬಾರಿ ನೋಡಿರೋರೇ ಇದ್ದಾರೆ ಮಹಿಳೆಯರು. ಅಷ್ಟು ಮಹಿಳೆಯರಿಗೆ ರೆಸ್ಪೆಕ್ಟ್ ಕೊಟ್ಟಿದ್ದಾರೆ. ಯಾಕೆ ಅವ್ರು ರಿಯಲ್ ಜೀವನದಲ್ಲಿ ಈ ತರ ಇದಾರಲ್ವಾ? ಅವರು ನಟನೆ ಜೀವನದಲ್ಲಿ ಮಾತ್ರ ಅವ್ರ ಹೆಣ್ಮಕ್ಳಿಗೆ ರೆಸ್ಪೆಕ್ಟಾ?
ಆದ್ರೆ ಕೆಲವರು ಸಮರ್ಥಿಸ್ಕೊಂತಾರಲ್ವಾ, ದರ್ಶನ್ ಇರೋದೇ ಹಿಂಗೆ, ದರ್ಶನ್ ಅವ್ರು ಆಡೋ ಮಾತೇ ಹಿಂಗೆ ಅಂತ ಹೇಳ್ಬಿಟ್ಟು.
ಅವ್ರ ಮನೆಗಳವ್ರಿಗೆ ಮಾತಾಡ್ಬೇಕು ಮೇಡಮ್, ಬೇರೆಯವ್ರಿಗೆಲ್ಲ ಅವಳು ಬರ್ತಾಳೆ ಇವ್ರು ಅದು ಸ್ಟೇಜ್ ಅಲ್ಲಿ ಮನೆಯಲ್ಲಿ ಮಾತಾಡ್ಕೊಳ್ಳಿ, ನಾಲ್ಕು ಗೋಡೆ ಮಧ್ಯೆ ಮಾತಾಡ್ಕೊಂಡಿದ್ರೆ ಅದು ಹೊರಗಡೆ ಬರ್ತಾ ಇರ್ಲಿಲ್ಲ. ಅದು ಸಾವಿರಾರು ಜನ ಇರೋ ಅಂತ ಸ್ಟೇಜ್ ಅಲ್ಲಿ ಅವರು, ಅದು ಗುರೂಜಿಗಳು ಪಕ್ಕದಲ್ಲಿದ್ದಾರೆ ಅಂತ ಟೈಮಲ್ಲಿ ಅವರು ಅವಳು ಬರ್ತಾಳೆ ಇವಳು ಹೋಗ್ತಾಳೆ, ಮತ್ತೆ ರೂಮಿಗೆ ಬೆಡ್ರೂಮಿಗೆ ಕರ್ಕೊಂಡು ಕೂರಿಸ್ಕೋಬೇಕು, ಇದೆಲ್ಲ ಮಾತಾಡೋ ಮಾತಾ ಮೇಡಮ್ ಅವರು? ಹೇಳಿ, ನೀವೇ ಹೇಳಿ.
ಅದೇ ಅವರು ದೊಡ್ಡ ದೊಡ್ಡ ಭಾಷಣವನ್ನ ಮಾಡ್ತಾರೆ ಬೇರೆ ಬೇರೆ ವೇದಿಕೆಯಲ್ಲಿ, ಹೆಣ್ಣಂದ್ರೆ ನಾನು ಗೌರವವನ್ನ ಕೊಡ್ತೀನಿ. ಸಾಕಷ್ಟು ಸಿನಿಮಾಗಳು, ಅವರ ಸಿನಿಮಾಗಳಲ್ಲೂ ಸಹ ಹೆಣ್ಣಿಗೆ ಒಂದು ಒಳ್ಳೆ ವ್ಯಾಲ್ಯೂ ಕೊಟ್ಟಿದ್ದಾರೆ. ಸೊ ಹೆಣ್ಣನ್ನ ಗೌರವಿಸ್ತಾರೆ.
ನಾವು ಅವ್ರ ಫ್ಯಾನ್ ಮೇಡಮ್, ನಾವು ಅವ್ರ ಫ್ಯಾನು. ಬಟ್ ಅವರು ಮಾತಾಡೋ ರೀತಿ ನೋಡಿದ್ರೆ ನಮ್ಗೆ ತುಂಬಾ ಬೇಜಾರಾಗ್ತಾ ಇದೆ. ಈಗ 3 ಡೇಸ್ಲಿಂದ ನಮ್ಗೆ ತುಂಬಾ ಹರ್ಟ್ ಆಗ್ತಾ ಇದೆ. ಏನು ಮಹಿಳೆಯರಿಗೆ ರೆಸ್ಪೆಕ್ಟೇ ಕೊಡ್ತಾ ಇಲ್ವಲ್ಲ, ಯಾಕೆ ಈ ರೀತಿ? ಅವ್ರು ಬದಲಾವಣೆ ಆಗ್ಬೇಕು.
ಅವರು ಉದೊಂದು.